ವರ್ಷ ನ್ಯೂಸ್ಗೆ ಸ್ವಾಗತ. ನಾನು ಶರಣಪ್ಪ. 2023-24ನೇ ಸಾಲಿನಲ್ಲಿ SSLC ಫಲಿತಾಂಶ ಪ್ರಕಟವಾಗಿದೆ. ಕೊಪ್ಪಳ ಜಿಲ್ಲಾ ತಾವರಗೇರಾ ಪಟ್ಟಣದ ವಿಶ್ವಚೇತನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯಲ್ಲಿ ಒಟ್ಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿರುವ ಸಂಖ್ಯೆ 24. ಅದರಲ್ಲಿ ತೇರ್ಗಡೆಗೊಂಡಿರುವ ವಿದ್ಯಾರ್ಥಿಗಳ ಸಂಖ್ಯೆ 22. ಪ್ರೌಢಶಾಲೆಯಲ್ಲಿ ಒಟ್ಟಾರೆಯಾಗಿ ಶೇಕಡಾವಾರು ಪ್ರಮಾಣ 92 ಪಡೆದಿದೆ. ಟಾಪರ್ಗಳಾಗಿ ಹೊರಹೊಮ್ಮಿರುವ ವಿದ್ಯಾರ್ಥಿನಿ ಸಂಗೀತಾ ಶಿವನಪ್ಪ 625ಕ್ಕೆ 555 ಅಂಕಗಳನ್ನು ಪಡೆದು 88.80 ಶೇಕಡಾವಾರು ಪಡೆದು ಪ್ರಥಮ ಸ್ಥಾನ ಪಡೆದರೆ, ಯಾಸ್ಮಿನ ಕಾಜಿ ಹುಸೇನ್ 625ಕ್ಕೆ 540 ಅಂಕಗಳನ್ನು ಪಡೆದು 86.40 ಶೇಕಡಾವಾರು ಪಡೆದು ದ್ವಿತೀಯ ಸ್ಥಾನ ಪಡೆದರೆ, ಸ್ಫೂರ್ತಿ ಶಾಮೂರ್ತಿ 625ಕ್ಕೆ 537 ಅಂಕಗಳನ್ನು ಪಡೆದು 85.92 ಶೇಕಡಾವಾರು ಪಡೆದು ಮೂರನೇ ಸ್ಥಾನ ಪಡೆದರೆ, ನಯನಾ ಗೋವಿಂದರಾಜು 625ಕ್ಕೆ 532 ಅಂಕಗಳನ್ನು ಪಡೆದು 85.12 ಶೇಕಡಾವಾರು ಪಡೆದು ಟಾಪರ್ಗಳಾಗಿ ಹೊರಹೊಮ್ಮಿದ್ದಾರೆ. ಇದರಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಒಟ್ಟು 4 ವಿದ್ಯಾರ್ಥಿಗಳು ತೇರ್ಗಡೆಯಾದರೆ, ಪ್ರಥಮ ಶ್ರೇಣಿಯಲ್ಲಿ 12, ದ್ವಿತೀಯ ಶ್ರೇಣಿಯಲ್ಲಿ 6 ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ. ವಿದ್ಯಾರ್ಥಿನಿ ಸ್ಫೂರ್ತಿ ಶ್ಯಾಮೂರ್ತಿ ಮಾತನಾಡಿ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. PUC ವಿಜ್ಞಾನದಲ್ಲಿ ಶಿಕ್ಷಣ ಪಡೆದು ವೈದ್ಯಾಧಿಕಾರಿಯಾಗಬೇಕು ಹಾಗೂ ಪೋಷಕರ ಹಾಗೂ ಶಿಕ್ಷಕರ ಪ್ರೋತ್ಸಾಹದಿಂದ ಈ ಸಾಧನೆ ಮಾಡಲು ಸಾಧ್ಯವಾಗಿದೆ ಎಂದು ಹೇಳಿದ್ದಾರೆ. ಪೋಷಕರಾದ ಶ್ಯಾಮೂರ್ತಿ ಮಾತನಾಡಿ, ಮಕ್ಕಳ ಆಶೆಯಂತೆ ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತೇನೆಂದು ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಮೇಲಿನ ವಿದ್ಯಾರ್ಥಿಗಳು ಕಾಲೇಜಿಗೆ ಹೆಚ್ಚಿನ ಕೀರ್ತಿಯನ್ನು ತಂದಿದ್ದಾರೆಂದು ಹೇಳಬಹುದಾಗಿದೆ. ಈ ಸಂದರ್ಭದಲ್ಲಿ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಚಂದ್ರಪ್ಪ ಕಟಗಿ, ಕಾರ್ಯದರ್ಶಿ ದೊಡ್ಡನಗೌಡ ಗೌಡರ್, ಖಜಾಂಚಿ ರಮೇಶ್ ಬಂಡ್ರಗಲ್, ಪ್ರೌಢಶಾಲಾ ಮುಖ್ಯ ಗುರುಗಳಾದ ಮಹಾಂತೇಶ್ ಬಂಡ್ರಗಲ್ ಹಾಗೂ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
HPS and high school Tavaragera HM ಆಗಿ ವರ್ಕ್ ಮಾಡ್ತಾ ಇದ್ದೀವಿ, ಮಹಂತೇಶ್ ಬಂಡ್ರಗಲ್ ಅಂತೇಳಿ. ಇಲ್ಲಿ ನಮ್ಮ ಈ ಸಲ 2023-24ನೇ ಸಾಲಿನಲ್ಲಿ 24 ವಿದ್ಯಾರ್ಥಿಗಳು ಇದ್ದರು. ಅದರಲ್ಲಿ 22 ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ, 2 ವಿದ್ಯಾರ್ಥಿಗಳು ಫೇಲ್ ಆಗಿದ್ದಾರೆ. 4 ಡಿಸ್ಟಿಂಕ್ಷನ್ನು, 13 ಫಸ್ಟ್ ಕ್ಲಾಸು, 2 ಸೆಕೆಂಡ್ ಕ್ಲಾಸು, 5 ಪಾಸಾಗಿದ್ದಾರೆ. ಒಟ್ಟು totally whole result 92% school result ಬಂದಿದೆ. ಇದರಲ್ಲಿ ಪರಿಶ್ರಮ ಅಂದರೆ ಶಿಕ್ಷಕರ ಒಂದು ಪರಿಶ್ರಮದಿಂದ ಈ ಒಳ್ಳೆಯ ರಿಸಲ್ಟ್ ತೆಗಿಲಿಕ್ಕೆ ಸಹಾಯಕರಾಯಿತು ಅಂತೇಳಿ ಹೇಳ್ತಾ, ಈ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಂಸ್ಥೆ ವತಿಯಿಂದ ಹಾಗೂ ಎಲ್ಲ ಶಿಕ್ಷಕರ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
85.92 ಮಾಡಿದ್ದೀನಿ. ನಾನು ವಿಶ್ವಚೇತನ ಸ್ಕೂಲಿಂದ. ನಮ್ಮ ಟೀಚರ್ಸ್ ಎಲ್ಲ ನಂಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ಮುಂದೆ ಸೈನ್ಸ್ ತೊಗೋಬೇಕಂತ.
ಈಗ ನಿಮಗೆಲ್ಲ ನಿಮ್ಮ ಇರುವಂಥ ನಿಮ್ಮ ಸಹಪಾಠಿಗಳು ಯಾವ ಥರ ನಿಮ್ಗೆ ಸಪೋರ್ಟ್ ಕೊಟ್ಟಿದ್ದಾರೆ?
ಅವರು ಎಲ್ಲ ಡಿಸ್ಕಸ್ ಮಾಡಿ ನಾವು ಎಲ್ಲ ಪ್ರಿಪೇರ್ ಆಗ್ತಿದ್ವಿ ಟೆಸ್ಟಿಗಾಗಲಿ ಎಕ್ಸಾಮಿಗಾಗಲಿ.
ಡೈಲಿ ಯಾವ ಥರ ನಿಮ್ಮದು ದಿನಚರಿ ಇರ್ತಿತ್ತು ಓದೋದು?
ಬೆಳಗ್ಗೆ ಬೇಗ ಎದ್ದು ಓದ್ತಿದ್ದೆ ಮತ್ತು ನ್ಯೂಸ್ ಪೇಪರ್ ಅದು ಎಲ್ಲ ಓದ್ತಿದ್ದೆ. ಡಾಕ್ಟರ್ ಆಗಬೇಕಂತ.
ನನ್ನ ಹೆಸರು ಶ್ಯಾಮಮೂರ್ತಿ ಅಂತೇಳಿ. ನನ್ನ ಮಗಳು ಸ್ಫೂರ್ತಿ ಹುನಗುಂದ ಅಂತ ಇಲ್ಲೇ ವಿಶ್ವಚೇತನ ಇಂಗ್ಲೀಷ್ ಮೀಡಿಯಂ ಶಾಲೆಯಲ್ಲಿ 10ನೇ ತರಗತಿಯನ್ನು ಮುಗಿಸಿದ್ದಾಳೆ. ಈ ಒಂದು ಪರೀಕ್ಷೆಯಲ್ಲಿ 537 ಮಾರ್ಕ್ಸನ್ನು ತೆಗೆದುಕೊಂಡು 92, ಸಾರಿ, 85.92 ಪರ್ಸೆಂಟೇಜನ್ನು ಮಾಡಿದ್ದಾಳೆ. ಬೆಳಿಗ್ಗೆ ಬೇಗ ಏಳ್ತಿದ್ಲು, ಚೆನ್ನಾಗಿ ಕಂಟಿನ್ಯೂಸ್ ಸ್ಟಡಿ ಮಾಡ್ತಿದ್ದಳು. ಇಲ್ಲಿ ಶಾಲೆಗೆ ಹೇಳಿರ್ತಕ್ಕಂಥ ವಿಷಯವನ್ನು ಅಂದೇ ಪ್ರಿಪೇರ್ ಆಗ್ತಿದ್ದಳು. ರಾತ್ರಿ ಸ್ವಲ್ಪ ಹೊತ್ತು 8, 9 ಗಂಟೆ ತನಕ ಓದ್ತಿದ್ದಳು. ಅದಾದಮೇಲೆ ಬೆಳಗ್ಗೆ ಬೇಗ ಎದ್ದು ಪ್ರಿಪೇರ್ ಆಗ್ತಿದ್ಳು. ಅಂದರೆ ಆವತ್ತಿನ ಕೆಲಸ ಆವತ್ತೇ ಮುಗಿಸ್ಕೊಂಡು ಮಾಡ್ತಿದ್ಲು. ಹಿಂಗಾಗಿ ಸ್ವಲ್ಪ ಸತತ ಪರಿಶ್ರಮದಿಂದ ಈ ಒಂದು ಪರ್ಸೆಂಟೇಜ್ ಮಾಡಲಿಕ್ಕೆ ಸಾಧ್ಯ ಆಯ್ತು. ಏನು ಇಷ್ಟಪಡ್ತಾಳೆ ಅದನ್ನು ಈ ಸದ್ಯಕ್ಕಂತೂ ಸೈನ್ಸ್ ಮಾಡಿಸುವಂಥ ವಿಚಾರ ನಡೆದಿದೆ, ಮಾಡಿಸ್ತೀನಿ. ಮುಂದೆ ಏನು ಆಕೆ ಪರ್ಫಾರ್ಮೆನ್ಸ್ ನೋಡಿಕೊಂಡು ಮತ್ತು ಆಕೆ ಇಷ್ಟ ಕಷ್ಟಗಳನ್ನ ನೋಡ್ಕೊಂಡು ಮುಂದೆ ಏನು ಓದ್ತೀನಿ, ಈಗ ತಾನು ಹೇಳಿದ್ನಲ್ಲ ಡಾಕ್ಟ್ರ್ ಮಾಡ್ತೀನಿ ಅಂತೇಳಿ, ಅದೇ ಅವಕಾಶ ಸಿಕ್ತು ಅಂತಂದರೆ, ಆಕೆನೂ ಆಸೆ ಪಟ್ಲು ಅಂತಂದರೆ ಅದನ್ನೇ ಓದಿಸ್ತೀನಿ.